ರೀ ಬನ್ನಿರಿ, ತಿಂಡಿ ತಿನ್ರಿ.
ಏನೂ ಬೇಡ ನನಗೆ, ತಿಂಡಿ ಬೇಡ, ಏನೂ ಬೇಡ.
ಯಾಕೆ ನಾನು ಊರಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ, ಯಾಕೋ ಒಂಥರ ಇದ್ದೀರಾ? ಹಾಂ, ಯಾಕೋ ಒಂಥರ ನೀವು ಮಾತಾಡ್ತಾ ಇಲ್ಲ, ಬೇಜಾರು ಮಾಡ್ಕೊಂಡಿದ್ದೀರಾ. ಏನಾದರೂ ಮಾತಾಡ್ಸಿದ್ರೆ ಸಾಕು ಸಿಟ್ಟು ಮಾಡ್ಕೊಂತ ಇದ್ದೀರಾ. ಯಾಕೆ, ಏನಾಯಿತು?
ಏನಿಲ್ಲ ಬಿಡು, ನನಗೆ ನೀನು ಜಾಸ್ತಿ ತಲೆ ತಿನ್ನಬೇಡ. ಏನಿಲ್ಲ ಅಂತ ಹೇಳಿದ್ಮೇಲೆ ಸುಮ್ಮನಿರಬೇಕು. ನೀನು ಜಾಸ್ತಿ ತಲೆ ತಿನ್ನಬೇಡ. ನನ್ನ ಆಗ್ಲೆಲ್ಲ ಪದೇ ಪದೇ ಏನೋ ಎತ್ತ ಅಂತ ಕೇಳೋಕ್ಕೆ ಬರಬೇಡ, ನನಗೆ ಭಾಳ ಟೆನ್ಷನ್ ಆಗ್ಬಿಡುತ್ತೆ ನನಗೆ.
ಏನು ಇವಾಗ ಏನು ತಪ್ಪಾಯಿತು ನನ್ನಿಂದ? ಅದನ್ನಾದರೂ ಹೇಳ್ಬೇಕು ತಾನೇ ನೀವು.
ಆಗಬಾರದು ಆಗ್ಬಿಟ್ಟೈತೆ. ಹಾಂ, ಸೊ ನಾನು ಏನೋ ಅಂದ್ಕೊಂಡೆ, ಆದರೆ ನಿಮ್ಮ ಫ್ಯಾಮಿಲಿ ಎಂಥದ್ದಂತ ನನಗೆ ಈಗ ಗೊತ್ತಾಗ್ತೈತೆ. ಅಲ್ಲ, ನೀನು ನನ್ನ ಹತ್ರ ಫೋನಲ್ಲಿ ಮಾತಾಡಿ ಕಟ್ ಮಾಡಿದ ತಕ್ಷಣ ನಿಮ್ಮಪ್ಪನ ಹತ್ರ ನನ್ನ ಬೈಕಳ್ತಾ ಇದೆಯಲ್ಲ, ಹಾಂ, ಎಲ್ಲ ನನಗೆ ಗೊತ್ತಾಯಿತು. ನೀನೆಲ್ಲ ಬೈಕಳ್ತಿದ್ದಿದ್ದು ಎಲ್ಲನ. ಅದನ್ನು ನನ್ನ ಫೋನ್ ಇನ್ನೂ ಕಟ್ ಮಾಡೇ ಇಲ್ಲ. ನೀನು ಅವ್ರ ಹತ್ರ ಬೈಕಳ್ತಾ ಇದೆಯಲ್ಲ, ಎಲ್ಲ ನಾನು ಕೇಳಿಸ್ಕೊಂಡೆ. ಹಾಂ, ನಿನಗೆ ಎಷ್ಟು ಇರಬೇಡ. ಅಲ್ಲ, ಯಾವಾಗಲೂ ಫೋನ್ ಮಾಡ್ತಾರೆ ಕಣಪ್ಪ, ಇವ್ರಿಗೇನು ದೊಡ್ಡಿನ ಜವಾಬ್ದಾರಿ ಅನ್ನೋದೇ ಇಲ್ಲ. ಹಾಂ, ಹಂಗೆ ಹಿಂಗೆ, ಅಯ್ಯೋ ನಿನ್ನೆಲ್ಲ ಬೈಕಳ್ತಿದ್ದಿದ್ದು ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ.
ನಾನೇನು ಬೈಕೊಂಡೆ? ನಾನೇನು ಬೈಕೊಂಡಿಲ್ಲಪ್ಪ ನಿಮ್ಮನ್ನು. ಹಿಂಗೆ ಫೋನ್ ಮಾಡ್ತಿರ್ತಾರೆ ಆಗ್ಲೆಲ್ಲ ಎಲ್ಲೋದ್ರೂ, ನಾನು ಹೇಳಿ ಬರಲಿಲ್ಲ ಕಣಪ್ಪ ಅಂತ ಹೇಳಿ ಹೇಳ್ತಿದ್ದೆ ಅಷ್ಟೇ. ನಾನು ಇನ್ನೇನು ಹೇಳ್ದೆ? ಹಾಂ, ನಾನೇನು ಮಾತಾಡಿಲ್ಲಪ್ಪ. ಯಾಕೆ ಸುಮ್ಮನೆ ಆ ರೀತಿ ನೀವು ತಪ್ಪಾಗಿ ಕಲ್ಪನೆ ಮಾಡ್ಕೊಂತೀರಾ?
ಹೌದು, ನಾನು ತಪ್ಪಾಗಿ ಕಲ್ಪನೆ ಮಾಡ್ಕೊಂಡಿದ್ದೀನಿ. ಇವಾಗ ಯಾಕೆ ಸುಮ್ಮನಿರು.
ನಾನು ನಮ್ಮ ಅಪ್ಪನ ಹತ್ರ ಏನು ಮಾತಾಡ್ತಿದ್ದೆ ಅಂತಂದರೆ, ಹಂಗೆ ಕಣಪ್ಪ ಅವರು ಮೊದಲಿಂದಲೂ ಒಬ್ಬನೇ ಮಗ ಅಂತ ಮುದ್ದಾಗಿ ಸಾಕಿದ್ದಾರೆ, ಅದಕ್ಕೆ ಸ್ವಲ್ಪ ಜಂಬ ಜಾಸ್ತಿ ಅಂತ ಹೇಳಿ ಮಾತಾಡ್ತಿದ್ದೆ ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳಿದ್ದೀನಿ, ಇದ್ದಿದ್ದೇನು ನಾನು ಏನು ಬೇರೆದೇನು ಹೇಳಲಿಲ್ಲ. ನಾನೇನಾದರೂ ಬೈಕಣ್ಣ ನಿನ್ನ? ಏನಿಲ್ಲ, ಅಷ್ಟು ಮಾತಾಡಿದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ಅದಕ್ಕೆಲ್ಲ ತಪ್ಪಾಗಿ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ನೀನು ಫೋನ್ ಕಟ್ಟಾಗಿಲ್ಲ, ಫೋನ್ ಕಟ್ಟಾಗೈತೆ ಅಂತ ತಿಳ್ಕೊಂಡು ನೀನು ಸುಮ್ಮ ಬೈಕಳ್ತಾ ಇದ್ದಿದ್ದೆಲ್ಲನ ನನ್ನ ಫೋನಲ್ಲೆಲ್ಲ ಕೇಳಿಸ್ಕೊಂಡಿದ್ದೀನಿ, ಎಲ್ಲ ಕೇಳಿಸ್ಕೊಂಡೆ. ನಿನ್ನ ಫೋನ್ ಕಟ್ಟಾಗೈತೆ ಅನ್ನೋದೇ ನೀನು ನೋಡಿಲ್ಲ. ಹೆಂಗೆ ಬೈಕಳ್ತಿದ್ದೆ ಗೊತ್ತಾ? ಹಾಂ, ನಮ್ಮ ಅತ್ತೆನೂ ಅಷ್ಟೇ ಕಣಪ್ಪ. ಹಾಂ, ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಬರೋಂಗಿಲ್ಲ, ಏನಿಲ್ಲ. ಹಾಂ, ನನಗೆ ಒಂಥರ ಅಲ್ಲಿ ಇದೇ ಸರಿ ಇಲ್ಲ, ಒಂಥರ ಮನಸ್ಸು ಸರಿ ಇಲ್ಲ ಅಂತೇಳಿ ಮಾತಾಡ್ತಾ ಇದ್ದಿದ್ದು ಎಲ್ಲ ಕೇಳಿಸ್ಕೊಂಡಿದ್ದೀನಿ. ಹ್ಞೂ, ಮಾತಾಡೋಕ್ಕೋದ್ರೆ ಎಲ್ಲೆಲ್ಲಿಗೋ ಹೋಗ್ತಾವ ಮಾತುಗಳು. ಸುಮ್ಮನಿರು, ನೀನು ಮಾತಾಡ್ತಾ ಇರೋದೆಲ್ಲ ಕೇಳಿಸ್ಕೊಂಡಿದ್ದೀನಿ ಗಗನ. ನನ್ನ ಹತ್ರ ಮಾತಾಡಬೇಡ ನೀನು, ಸರಿನಾ? ಯಾರನ್ನ ಕರ್ಕೊಬತ್ತೀಯ ಬೇಕಾದ್ರೆ ಕರ್ಕೊಂಬ. ನಿಮ್ಮ ಅಪ್ಪನ ಹತ್ರನೇ ಬೈಕಳ್ತಿದ್ದಿದ್ದು ಎಲ್ಲನ ನಾನು ಕೇಳಿಸ್ಕೊಂಡಿದ್ದೀನಿ.
ಯಾಕ ಏನಾಯ್ತು, ಯಾಕೆ ಹಿಂಗೆ ಬೈ ಮಾಡ್ತೀಯಾ?
ಏನು ಮಾಡಿದ್ದೀವಮ್ಮ ಇವಳಿಗೆ? ಹಾಂ, ನಾವೇನೇನು ತಲೆ ಮೇಲೆ ಒರೆಸಿದ್ದೀವ ಬೆಟ್ಟನ? ಇವ್ರ ಅಪ್ಪನ ಹತ್ರ ಫೋನಲ್ಲಿ ಮಾತಾಡ್ಬಿಟ್ಟು ಸರಿ ಆಯಿತು ಬರ್ತೀನಿ ಇವತ್ತು ಅಂತೇಳಿ ಫೋನ್ ಮಡಗಿದ್ಲು. ಫೋನ್ ಇಕ್ಕಿದ್ದೀನಿ ಅಂತ ಅದು ಕಟ್ಟಾಗೈತೆ ಅಂತ ತಿಳ್ಕೊಂಡವಳೆ, ಕಟ್ಟಾಗಿಲ್ಲ. ಅವ್ರ ಅಪ್ಪನ ಹತ್ರ, ಅವ್ರ ಮನೆಗಳವ್ರ ಹತ್ರ ನನ್ನ ಬೈಕಳ್ತಾ ಇದ್ದಾಳೆ. ಹಂಗೆ ಬರೋದಿಲ್ಲ, ಎಷ್ಟು ಸತಿ ಫೋನ್ ಮಾಡಿದ್ರು ನೀವು ಕರಿಯೋಕೆ ಹೋಗ್ಬಾರ್ದು, ಒಂದು ಸತಿ ಕರೆದು ಸುಮ್ಮನಾಗ್ಬಿಡ್ಬೇಕು, ಪದೇ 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 ಕರಿಯೋಕೆ ಹೋಗ್ಬಾರ್ದು, ಸುಮ್ಮನಾಗ್ಬಿಡ್ಬೇಕು, ಬಲವಂತ ಮಾಡೋಕೆ ಹೋಗ್ಬಾರ್ದು, ಜಾಸ್ತಿ ಜಂಬ. ನಾವೇನೇನು ಕಾತ್ಕೊಂಡಿದ್ದೀನ? ಹಾಂ, ನಾನೇನೇನು ಬರೋದಿಲ್ಲ, ನಿಮ್ಮಪ್ಪ ಜಂಬುತ್ತ ಅದಕ್ಕೆ ಕಣಮ್ಮ ನಾನು ಜಾಸ್ತಿ ಕರಿಯೋಕೆ ಹೋಗಲ್ಲ ಅಂತ ಒಳೊಳಗೆಲ್ಲ ಬೈಕೆಂಬುದು. ಮೇಲ್ಮೇಲೆ ಮಾತ್ರ ಚೆನ್ನಾಗಿರ್ತಾರೆ, ಒಳೊಳಗೆಲ್ಲ ಬೈಕೆಂಬುದು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಹಾಂ, ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ಗಗನ? ನೀನು ಇದೆಲ್ಲ ಮಾತಾಡ್ದ ಇಲ್ವಾ ಹೇಳು. ಹಾಂ, ಈಗ ಒಪ್ಕ ನೀನು, ಈಗ ಒಪ್ಕ.
ಮತ್ತೆ ನಮ್ಮಪ್ಪ ಎಷ್ಟೊತ್ತಿ ಕರೆದೈತೆ ನಿನ್ನ, ಬಾ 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 ಅಂತೇಳಿ ಬಾ ಅಂತೇಳಿ ಎಷ್ಟೊತ್ತಿ ಕರೆದ್ರು ಇಲ್ಲ ಬರಲ್ಲ ಇಲ್ಲ ಬರಲ್ಲ ಅಂತ ಫೋನ್ ಕಟ್ ಮಾಡೋದೇ ಇಡ್ತೀಯಾ? ಹಾಂ, ನಮ್ಮಪ್ಪ ಫೋನ್ ಮಾಡಿದ್ರೆ ಮಾತಾಡೋದೇ ಇಲ್ಲ ಸರಿಯಾಗೆ. ನನಗೆ ನಿಂಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನೀನು? ಸರಿ ಆಯಿತು ಬರ್ತೀನಿ ಅಂತೇಳಿ ಒಂದು ದಿವ್ಸನ ಬಂದ ನನ್ನ ಜೊತೆಗೆ. ಬರೀ ನಾನು ಒಬ್ಬಳೇ ಹೋಗೋದೇ ಆಯಿತು ಬರೋದೇ ಆಯಿತು. ಅಲ್ಲೆಲ್ಲ ಏನು ಅನ್ಕೊಂತಾರೆ, ಅಯ್ಯೋ ಇವಳು ಒಬ್ಳೆ ಯಾಕೋ ಬರ್ತಾ ಹೋಗ್ತಾ, ಇವಳು ಒಬ್ಳೆ ಬರ್ತಾಳಲ್ಲ, ಹಾಂ ಯಾರೂ ಬರಲ್ಲ ಅಂತ ಅನ್ಕೊಂತಾರೆ. ಅಪ್ಪ ಫೋನ್ ಮಾಡಿದ್ರೆ ನೀನು ಒಂದು ದಿವ್ಸನೂ ಸರಿಯಾಗಿ ಮಾತಾಡಲ್ಲ. ಹಾಂ, ಗಗನ ಎಲ್ಲ ಚೆನ್ನಾಗಿದ್ದಾರೆ? ಹ್ಞೂ ಚೆನ್ನಾಗಿದ್ದಾರೆ ಅಷ್ಟೇ. ಹ್ಞೂ ಒಂದೊಂದು ಸತಿ ಫೋನೇ ಎತ್ತಲ್ವಂತೆ ಫೋನ್ ಮಾಡಿದ್ರೆ. ಹಾಂ, ಗುಂಡಣ್ಣನೂ ಫೋನ್ ಮಾಡ್ತಾನಂತೆ, ಗುಂಡ ಗುಂಡ ಗುಂಡು ಫೋನ್ ಮಾಡಿದ್ರು ಎತ್ತಲ್ವಂತೆ ನೀನು ನನ್ನ ತಮ್ಮನಂಗಂತ ಹೇಳ್ತಾ ಇದ್ದ. ಹಾಂ, ಅವರು ಏನು ಮಾಡಿದ್ದಾರೆ ನಿನಗೆ? ಏನೇನಾದರೂ ಮೋಸ ಮಾಡಿದ್ದಾರೆ, ಏನಾದರೂ ಅನ್ಯಾಯ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಅವ್ರ ಮೇಲೆ ನೀನು ಇಷ್ಟೊಂದು ಹಠ ಸಾಧಿಸ್ತಾ ಇದೀಯ?
ಅದಕ್ಕೆ ಮತ್ತೆ ನೀವೇನಿದ್ರು ಮೇಲ್ಮೇಲೆ ಮಾತ್ರ ಒಳ್ಳೆಯವ್ರು ಅನ್ನೋ ಥರ ಮಾತಾಡ್ತೀರ, ಒಳಗೆಲ್ಲ ಬೈಕೊಳ್ತೀರ. ಇದು ಬುದ್ಧಿ ನನಗೆ ಇಷ್ಟ ಆಗಲ್ಲ.
ಯಾಕ್ರು ಹಿಂಗೆ ಜಗಳ ಆಡ್ತಾ ಇದ್ರೆ? ಯಾಕೆ ಗಗನ, ಯಾಕೆ ಹೇಳು? ಮಾತಾಡಿದ್ ನಿಜ ಅತ್ತೆ, ಬೈಕೊಂಡಿದ್ದು ನಿಜ. ನಾನೇನಂತ ನಮ್ಮಪ್ಪ ಏನಂತ ಬೈಕಂತು ನೋಡಮ್ಮ, ಎಷ್ಟು ಸತಿ ಫೋನ್ ಮಾಡಿದ್ರು ಬರಲ್ಲ, ಜೊತೆಗೆ ಬರ್ಬೇಕಣಮ್ಮ ಗಂಡ ಹೆಂಡ್ತಿ ಇಬ್ರು ಅನ್ನೋದು. ಹ್ಞೂ ಕಣಪ್ಪ, ಅವರು ಹಂಗೇನೆ ಒಬ್ಬನೇ ಮಗ ಅಂತ ತುಂಬ ಸಲಿಗೆಯಿಂದ ಬಳಸಿದ್ದಾರೆ, ಸ್ವಲ್ಪ ಜಂಬ ಜಾಸ್ತಿ ಅಂತ ಹೇಳಿ ನಾನು ನಮ್ಮಪ್ಪ ಮಾತಾಡ್ಕೊಂಡ್ವಿ. ಅದು ಫೋನ್ ಕಟ್ಟಾಗೈತೆ ಅಂತ ನಾನು ತಿಳ್ಕೊಂಡಿದ್ದೆ, ಆದರೆ ಫೋನ್ ಕಟ್ಟಾಗಿಲ್ಲ. ಫೋನ್ ಕಟ್ಟಾಗ್ದಲೇ ನಾವು ಬೈಕೊಂಡಿದ್ದೀವಿ. ಅದು ಈ ರೀತಿ ಎಡವಟ್ಟಾಗೈತೆ. ನಾನು ಹೇಳ್ತಾ ಇದ್ದೀನಲ್ಲ, ನಾನೇನು ಮುಚ್ಚು ಮರೆ ಇಟ್ಕೊಳಕ್ಕೆ ಹೋಗಿಲ್ಲ. ಅವ್ರು ಬರೋಲ್ಲ, ನಮ್ಮ ಗುಂಡ ಫೋನ್ ಮಾಡಿದ್ರು ಸರಿಯಾಗಿ ಮಾತಾಡಲ್ಲ, ಏನಿಲ್ಲ, ಮಾತಾಡಬೇಕು, ಬರೋದಿಲ್ಲ ಏನಿಲ್ಲ, ಅದಕ್ಕೆ ನೀನು ಒಬ್ಬಳೇ ಬಂದು ಬಂದು ಹೋಗ್ತೀಯಾ ಅಂತೇಳಿ ಅಪ್ಪ ಹೇಳ್ತಿತ್ತು, ಮಾತಾಡ್ತಿದ್ವಿ. ಅದ್ರಾಗ ಏನೈತೆ, ಏನೋ ಮಾತಾಡೇವ್ರೆ, ಅದಕ್ಕೆ ಯಾಕೆ ನೀನು ಹಾಂ ಸುಮ್ಮನಿರೋದು ಕಲಿ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗಲ್ಲ, ಅದಕ್ಕೆ ಯಾಕೆ ಜಗಳ ಮಾಡ್ಕೊಂತೀರ ನೀನು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲನ ಏನೋ ಮಾತಾಡಲ್ಲ ಬರಲ್ಲ ಅಂತ ಬೈಕೊಂಡಿರ್ತಾರೆ.
ಇಲ್ಲ, ಅವ್ರು ಏನೇ ಅಂದ್ರೂ ಮೇಲ್ಮೇಲೆ ಮಾತ್ರ ಒಳ್ಳೆಯವರು ಅನ್ನಿಸ್ಕೊಂತಾರೆ, ಆಮೇಲೆ ಅವ್ರ ಬುದ್ಧಿ ಅವ್ರು ತೋರಿಸ್ಬಿಡ್ತಾರೆ. ಏನೇ ಅಂದ್ರೆ ಇಂಥ ಜನಗಳ್ನ ಮಾತ್ರ ಯಾವತ್ತೂ ನಂಬಾರ್ದು. ಸರಿ ಆಯ್ತು, ನಾನು ಬರಲ್ಲ, ಏನು ಮಾಡ್ಕೊಂತೀರಿ ಮಾಡ್ಕೊಂಬ್ಲೇಳು ಅಷ್ಟೇನು. ಹ್ಞೂ, ನಿಮ್ಮ ಅಪ್ಪ ಏನು ದೊಡ್ಡ ಇದೆ, ಯಾವಾಗ್ಲೂ ಬೈಕೊಳ್ಳೋದೇ ಆಯಿತು ಬರೀ ನನ್ನ.
ಸುಮ್ಮನಿರಪ್ಪ, ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡ್ರೆ ವಿಷಯನ. ಅದ್ರಾಗ ಏನೈತಿ, ಬರಲ್ಲ ಅಂತ ಅಂದವ್ರೆ. ನೀನು ಹಂಗೆ ಮಾತಾಡಬಾರ್ದು ಕಣಮ್ಮ, ಬೈಕಬಾರ್ದು, ನೋಡಬೇಕು ನೋಡಿ ಮಾಡಿ. ಈಗ ಎದುರಿಗೇನೆ ಡೈರೆಕ್ಟಾಗಿ ಅವನಿಗೆ ಕೇಳಿಸ್ಕೊಂಡ್ರೆ ಅವನಿಗೂ ಬುಲ್ ಬೇಜಾರಾಗುತ್ತೆ, ನೋಡಿ ನಾನು ಹೆಂಗೆ ಬೈಕೊಂಡ್ರಲ್ಲ ಅಂತೇಳಿ. ನೀನು ಡೈರೆಕ್ಟಾಗಿ ಬೈಕೆ ಮಕ್ಕ ಹೋಗ್ಬೇಡ.
ಅವಳೆಲ್ಲಿ ಡೈರೆಕ್ಟಾಗಿ ಬೈಕಂತಾರೆ ಅಪ್ಪಯ್ಯನ ಅವಳು ಬರೀ ಹಿಂಗೆ ಗುಸು ಗುಸು ಪಿಸಿ ಪಿಸಿ ಇಲ್ದಾಗ ನಾನು ಇಲ್ಲಿಂದ ಊರಿಗೆ ಹೋದಾಗ ಈ ರೀತಿ ಅವ್ರು ಮಾತಾಡೋದು, ಈ ರೀತಿ ಮಾತಾಡ್ಕೊಂತಾರೆ. ಅವ್ರಿಗೆ ಏನು ಹೇಳ್ತೀಯ ಬಿಡು, ಅಯ್ಯೋ ಅವ್ರದ್ದು ಏನು ಹೇಳ್ತೀಯ ಬಿಡಮ್ಮ ಬಿಡು. ಅವ್ರು ಯಾಕಂದರೆ ಮುಂದೆ ಒಳ್ಳೆಯವ್ರಂತ ಅನ್ನಿಸ್ಕೊಂತಾರೆ. ಇಲ್ಲ ಒಳ್ಳೆಯವರಪ್ಪ ಬಸಪ್ಪ ಗಗನ ಒಳ್ಳೆಯವರು ಅಂತ ಅನ್ನಿಸ್ಕೊಂತಾರೆ. ಆಮೇಲೆ ಅವ್ರ ಬುದ್ಧಿ ಅವ್ರು ತೋರಿಸ್ಬಿಡ್ತಾರೆ. ಸುಮ್ಮನೆ ಮೇಲ್ಮೇಲೆ ಮಾತ್ರ ಒಳ್ಳೆಯವರು ಅಂತ ಅನ್ನಿಸ್ಕೊಂಡು ನಮಗೆ ಒಳ್ಳೆಯವರಪ್ಪ ಅನ್ನಿಸ್ಕೋಬೇಕು, ಆ ರೀತಿ ಮಾತಾಡ್ತಾರೆ. ಆದರೆ ಅವ್ರ ಕೆಟ್ಟ ಬುದ್ಧಿ ಇನ್ನೂ ಗೊತ್ತಿಲ್ಲ.
ಕೆಟ್ಟ ಬುದ್ಧಿ ಅಂತ ಏನು ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಯಾಕೆ ಹಂಗೆ ಮಾತಾಡ್ತಾ ಇದೀಯ? ಕೆಟ್ಟ ಬುದ್ಧಿ ಅಂತ ಎಲ್ಲ ಏನು ಮಾತಾಡಬೇಡ. ಅದು ಏನೋ ಸಿಟ್ಟಿಗೆ ಬೈಕೊಳ್ಳೋದು ಅಷ್ಟು ಬಿಟ್ಟರೆ ಕೆಟ್ಟ ಬುದ್ಧಿ ಕೆಟ್ಟ ಬುದ್ಧಿ ಆ ಥರ ಎಲ್ಲ ಏನಿಲ್ಲ. ನೀವು ಆ ಥರ ಎಲ್ಲ ನಾ ಏನೋ ತಪ್ಪಾಗಿ ತಿಳ್ಕೊಬೇಡಿ. ಕೆಟ್ಟ ಬುದ್ಧಿ ಹಂಗೆ ಹಿಂಗೆ ಅಂತಂಗೆಲ್ಲ ಮಾತಾಡೋದಂಗೆಲ್ಲ ಮಾಡಬೇಡ್ರಿ. ಏನಕ್ಕೆ ಹಂಗೆ ಮಾತಾಡ್ತಾ ಇದ್ರ?
ಹ್ಞೂ, ಮತ್ತು ಅದು ಕೆಟ್ಟ ಬುದ್ಧಿನೇ. ಮತ್ತು ನೀವು ಮಾಡ್ತಾ ಇರೋದು ಕೆಟ್ಟ ಬುದ್ಧಿನೇ. ಎಷ್ಟು ಸತಿ ಹೇಳಿದ್ರು ಬೇಕಾದ್ರೆ ನಾನು ಹೇಳ್ತೀನಿ, ಕೆಟ್ಟ ಬುದ್ಧಿ ಕೆಟ್ಟ ಬುದ್ಧಿ ಕೆಟ್ಟ ಬುದ್ಧಿ. ನೀವು ಹಂಗೆ ಮಾತಾಡಿದ ತಪ್ಪೆ, ಕೆಟ್ಟ ಬುದ್ಧಿನೇ ಅದು.
ಬಿಡ ಅತ್ಲಾಗೆ ಬಿಡ, ಹಂಗೆ ಸುಮ್ಮನೆ ಗಗನ. ನೀನು ಅಂತಾಳೆ, ನೀನು ಯಾಕಮ್ಮ ಬೈಕಮ್ಮಕ್ಕೆ ಹೋದೆ? ಹಂಗೆ ಬೈಕೊಂಡ್ರೆ ಎಂಥರಿಗೆ ತಾನೇ ಸಿಟ್ಟು ಬರ್ದಂಗಿರಲ್ಲ, ಸಿಟ್ಟು ಬಂದೇ ಬರುತ್ತೆ. ನೀವು ಮುಂದೆ ಹಿಂಗೆ ಮಾತಾಡೋದು, ಹಿಂದೆ ಬೈಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದ್ರೆ
ಗೊತ್ತಾಗ್ತಾನೆ ಇರಲಿಲ್ಲ. ನಾನು ಫೋನ್ ಕಟ್ಟಾಗೈತೆ ಬಿಡು ಅಂತ ನಾನು ತಿಳ್ಕೊಂಡಿದ್ದೀನಿ, ಮತ್ತೆ ಕಟ್ಟಾಗಿಲ್ಲ, ಹಂಗೆ ಇಟ್ಬಿಟ್ಟಿದ್ದಾಳೆ. ನಾನು ಎಲ್ಲ ಕೇಳಿಸ್ಕೊಂಡೆ, ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಹಾಂ, ಹೋಗಿದ್ದಾರಾ? ಹೋಗಿದ್ಮೇಲೆ ನಾನು ಯಾಕೆ ಬೈಕೋಬೇಕು? ಹೋದ್ಲು ತಾನೇ, ಹೋಗಿ ಬರ್ತೀನಿ, ಸ್ವಲ್ಪ ಏನೋ ಸಮಸ್ಯೆ ಆಗೈತೆ ಫೋನ್ ಮಾಡಿದ್ದ ನಮ್ಮ ಗುಂಡ, ಹೋಗಿ ಬರ್ತೀನಿ, ನಮ್ಮ ಅಪ್ಪಾಜಿನೂ ಫೋನ್ ಮಾಡಿತ್ತು ಹೋಗಿ ಬರ್ತೀನಿ ಅಂತೇಳಿ ಹೋದವಳು ಹೆಂಗಿರ್ಬೇಕು ಹಂಗಿರ್ಬೇಕು ತಾನೆ. ಹ್ಞೂ, ನನ್ನ ಯಾಕೆ ಬೈಕೊಳ್ಬೇಕು? ನಾವೆಲ್ಲ ಕೆಲಸ ಬಿಟ್ಟು ಹಗಲೆಲ್ಲ ಬರೋಕ್ಕಾಗುತ್ತಾ? ಹಾಂ, ಅವ್ರದ್ದೇ ಒಂದು ಕತೆ. ಏನೋ ಮಗಳು ಒಂದು ಸತಿಗೆಲ್ಲ ಅವ್ರ ಹಿಂದೆನೇ ಹೋಗೋಕ್ಕಾಗುತ್ತಾ ನಾವು? ಅವ್ರಿಗೇನು ಹೇಳಬೇಕೋ ಏನೋ, ಹೋಗ್ರಿ, ನನಗಂತೂ ಗೊತ್ತೇ ಆಗ್ತಿಲ್ಲ.
ನೀನು ಬೈಕೆ ಬಾರ್ದು ಗಗನ. ಯಾಕೆ ಬೈಕಮ್ಮಕ್ಕೆ ಹೋಗ್ತೀಯ? ಹಾಂ, ನೀನು ಹಂಗೆಲ್ಲ ಬೈಕೊಂಡ್ರೆ ಸಿಟ್ಟು ಬರುತ್ತೆ. ಅವ್ನು ಕೇಳಿಸ್ಕೊಂಡ್ರೆ ಅದಕ್ಕೆ ಮಾತಾಡೋದು, ಕೇಳಿಸ್ಕೊಂಬ್ಲಿಲ್ಲ ಅಂದರೆ ಅವ್ನು ಮಾತಾಡ್ತಿರ್ಲಿಲ್ಲ. ಇಲ್ಲ ಕಣತ್ತೆ, ನಮ್ಮಪ್ಪ ಏನು ಮಾತಾಡಲಿಲ್ಲ ಏನಂತೂ ನೋಡಪ್ಪ ಬಂದು ಸತ್ಕೆಲ್ಲನ ನೀನು ಒಬ್ಳೆ ಬತ್ತೀಯ, ಅವನಿಗೂ ಅವನಿಗೂ ಬರಬೇಕು, ಅವ್ರಿಗೂ ಹೇಳ್ಬೇಕು ಅಂದ್ರಿಗೆ. ನಾನು ಫೋನ್ ಮಾಡಿರೋಂಗೆ ಮಾತಾಡಲ್ಲ ಏನಿಲ್ಲ. ನಾನು ಕೆಲಸ ಕಣಪ್ಪ, ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಮಾತಾಡಲ್ಲ, ಬಿಡತ್ಲ ಹೋಗ್ಲಿ ಅಂತ ನಾನು ಹಿಂಗೆ ಸಮಾಧಾನ ಮಾಡಿದ್ದೀನಿ, ಹಿಂಗೆ ಹೇಳಿದ್ದೀನಿ. ಹಾಂ, ಅವ್ನು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಇವರೇನು ನಿಮ್ಮಪ್ಪ ಹಂಗೆ ಹಿಂಗೆ, ನಿಮ್ಮಪ್ಪ ಜಿಪ್ಪಣ, ನಿಮ್ಮಪ್ಪನ ಥರ ಅಲ್ಲ ನಾವು, ಹಂಗೆ ಹಿಂಗೆ ಅಂತ ಮಾತಿನ ಸಲಗು ಮಾತಿನ ಸಲಗು ಅಂತಿರ್ತಾರೆ. ಅದಕ್ಕೆ ನಾನೇನಂತಂದೆ, ಒಬ್ಬನೇ ಮಗ ಅಂತ ಹೇಳಿ ಒಂದು ಸ್ವಲ್ಪ ಜಂಬ ಕಣಪ್ಪ, ಪ್ರೀತಿಯಿಂದ ಸಾಕವರಲ್ಲ ಆ ರೀತಿ ಅವ್ರು ಹಂಗೇನೆ ಅವರು ಅಂತ ನಾವು ಹಿಂಗೆ ಮಾತಾಡಿಬಿಟ್ರೆ ನಾವೇನೇನು ಕೆಟ್ಟದಾಗಿ ಏನು ಬೈಕೊಂಡಿಲ್ಲ. ಎಷ್ಟು ಜನ ಕರ್ಕೊಂಬಂದ್ರು ಬೇಕಾದರೆ ಹೇಳ್ತೀವಿ. ಹ್ಞೂ, ಕೆಟ್ಟದಾಗಿ ನಾನೇನು ಬೈಕೊಂಡಿಲ್ಲ ನಾವು. ಅತ್ಲಾಗ ಹೋಗಿ ಸಮಾಧಾನ ಮಾಡ್ಕೊಂಬ ಅವ್ರಿಗೂ, ಸುಮ್ಮನೆ ಆತ ಮಾತಾಡಕ್ಕೆ ಹೋಗ್ಬಿಡು, ಸುಮ್ಮನೆ ಹ್ಞೂ ಸ್ವಲ್ಪ ತಾವನೇ ಸಮಾಧಾನ ಮಾಡ್ಕೊಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಫೋನ್ ಕಟ್ಟಾಗೈತೆ ಅಂತ ತಿಳ್ಕೊಂಡು ನಾನು ನಮ್ಮಪ್ಪ ಬೈಕೋಬಿಟ್ಟಿದ್ದೀವಿ, ಮಾತಾಡಿದ್ದೀವಿ. ಅದನ್ನು ಕೇಳಿಸ್ಕೊಂಡಿರೋಂತಹ ರಾಹುಲ್ ಇವಾಗ ತುಂಬ ಬೇಜಾರಾಗ್ಬಿಟ್ಟವ್ರೆ. ನಿಮ್ಮ ಅಪ್ಪನ ಹತ್ರ ಬೈಕೊಂತೀರಾ, ನಿಮ್ಮ ಮೇಲೆ ಮೇಲೆ ಮಾತ್ರ ಒಳ್ಳೆಯವ್ರು ಅನ್ನಿಸ್ಕೊಂತೀರಾ ಅಂತ. ನಾವೇನೇ ಅಂಥದ್ದೇನು ಮಾತಾಡಿಲ್ಲ. ನೋಡು ಒಬ್ಬನೇ ಮಗ ಅಂತೇಳಿ ಸ್ವಲ್ಪ ಜಂಬ ಮ ಬರ ಮ ಬಂದರೆ ಬರಲ್ಲ, ಒಂದು ಸ್ವಲ್ಪ ಒಂದು ಬರೋದೇ ಇಲ್ಲ ಊರಿಗೆ, ಬರೀ ನೀನು ಒಬ್ಬಳೇ ಬರ್ತೀಯಾ ಅಂತ ನಮ್ಮಪ್ಪ ಹೇಳ್ತಿತ್ತು. ಅದಕ್ಕೆ ಅವನಪ್ಪ ಸ್ವಲ್ಪ ಜಂಬ ಜಾಸ್ತಿ ಅಂತೇಳಿ ಹಿಂಗೆ ಈ ರೀತಿ ಮಾತಾಡಿದ್ವಿ. ನಾವು ಮಾತಾಡಿರೋದನ್ನೆಲ್ಲನ ಬೈ ಮಿಸ್ಟೇಕ್ ಆಗಿ ಕೇಳಿಸ್ಕೊಬಿಟ್ಟವ್ರೆ. ನಾನು ಫೋನ್ ಕಟ್ ಆಗೈತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಆದರೆ ಅದು ಕಾಲ್ ಲಿಂಕ್ ಕಟ್ಟಾಗಿಲ್ಲ. ಅದನ್ನೆಲ್ಲ ಮಾತಾಡ್ತಾ ಇರೋದನ್ನೆಲ್ಲ ಕೇಳಿಸ್ಕೊಂಡು ಇವಾಗ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ಈ ರೀತಿ ಇದು ಮಾಡ್ತಾ ಇದ್ದಾರೆ. ಏನು ಮಾಡೋದು? ಹ್ಮ್, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.